2020ರಿಂದ ಮಾತ್ರ ನೋಟಿಸ್ ಕೊಟ್ಟಿದ್ದೀರಿ. 17ರಿಂದ GST ಲಾಗು ಆಗಿದೆ. ನೀವು 2020ರಿಂದ ನೋಟಿಸ್ ಕೊಡುವಂತ ಕೆಲಸ ಮಾಡಿದ್ದೀರಿ. ತೆರಿಗೆ ವಿನಾಯಿತಿ ಕೆಲವು ಕ್ಷೇತ್ರಗಳಿಗೆ ಈಗ ಆಲ್ರೆಡಿ ತೆರಿಗೆ ವಿನಾಯಿತಿ ಇದೆ. ಹಾಲು ವ್ಯಾಪಾರ ಮಾಡೋರಿಗೆ, ಹಣ್ಣು ವ್ಯಾಪಾರ ಮಾಡೋರಿಗೆ, ತರಕಾರಿ ವ್ಯಾಪಾರ ಮಾಡೋರಿಗೆ, ಮೊಟ್ಟೆ, ಮಾಂಸ, ಮೀನು ವ್ಯಾಪಾರ ಮಾಡೋರಿಗೆ, ಅಕ್ಕಿ, ರಾಗಿ, ಜೋಳ, ಗೋಧಿ, ಸಜ್ಜೆ, ನವಣೆ ಇತ್ಯಾದಿ ವ್ಯಾಪಾರ ಮಾಡೋರಿಗೆ ಈಗಾಗಲೇ ಅದರಲ್ಲಿ ತೆರಿಗೆ ವಿನಾಯಿತಿ ಇದೆ. ನೀವು ಅವರಿಗೂ ನೋಟಿಸ್ ಕೊಟ್ಟಿದ್ದೀರಿ, ಹೂವಿನ ವ್ಯಾಪಾರ ಮಾಡೋರಿಗೂ ನೋಟಿಸ್ ಕೊಟ್ಟಿದ್ದೀರಿ. ಅಂದ್ರೆ ಇದರ ಉದ್ದೇಶ ಬಹಳ ಸ್ಪಷ್ಟ ಇದೆ. ಕೋತಿ ಕೆಲಸ ನೀವೇ ಮಾಡಿದ್ದೀರಿ, ರಾಜ್ಯವೇ ಮಾಡಿದೆ ಅನ್ನೋದು ಸ್ಪಷ್ಟ ಆಗುತ್ತೆ.